ಮಹದೇವಪುರದ ಶುದ್ಧ ನೀರಿನ ಘಟಕ ಸ್ಥಳಾಂತರ ಗ್ರಾಮಸ್ಥರ ಪ್ರತಿಭಟನೆ. ಹೌದು, ಹೂಡಿ ವಾರ್ಡ್ನ ತಿಗಳರ ಪಾಳ್ಯಕ್ಕೆ ಮಂಜೂರಾಗಿದ್ದ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಅಧಿಕಾರಿಗಳು ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ ಎಂದು ಆರೋಪಿಸಿ ತಿಗಳರ ಪಾಳ್ಯ ನಿವಾಸಿಗಳು ಪ್ರತಿಭಟನೆಯನ್ನ ಮಾಡಿದರು. ಮಹದೇವಪುರ ಕ್ಷೇತ್ರದ ಹೂಡಿ ವಾರ್ಡ್ನ ತಿಗಳಪಾಳ್ಯಕ್ಕೆ ಖಾಸಗಿ ಸಂಸ್ಥೆ ಸಿಎಸ್ಆರ್ ಅನುದಾನದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಿಸಲು ಮಂಜೂರಾಗಿದ್ದು, ಕಟ್ಟಡ ಸಹ ನಿರ್ಮಿಸಿ ಕೊಳವೆ ಬಾವಿಗೆ ಪೈಪ್ ಸಹ ಅಳವಡಿಸಲಾಗಿತ್ತು. ಆದರೆ ಅಧಿಕಾರಿಗಳು ಗ್ರಾಮದ ನಿವಾಸಿಗಳಿಗೆ ಯಾವುದೇ ರೀತಿಯ ಮಾಹಿತಿ ನೀಡದೆ ಏಕಾಏಕಿ ಹೂಡಿಕೆ ಸ್ಥಳಾಂತರ ಮಾಡಿದ್ದಾರೆ. ನಾಮಫಲಕದಲ್ಲಿ ತಿಗಳರಪಾಳ್ಯ ಹೆಸರಿನಲ್ಲಿ ಘಟಕವನ್ನ ಪ್ರಾರಂಭಿಸಿದ್ದಾರೆ ಅಂತ ಆರೋಪಿಸಿದರು. ಇನ್ನ ತಿಗಳಪಾಳ್ಯದಲ್ಲಿ ಸುಮಾರು ಎಂಟು ನೂರಕ್ಕೂ ಹೆಚ್ಚು ಮನೆಗಳಿವೆ. ಇಲ್ಲಿ ಬಡವರೇ ಹೆಚ್ಚಾಗಿ ನೆಲೆಸಿದ್ದಾರೆ. ಶುದ್ಧ ನೀರಿನ ಘಟಕವಿಲ್ಲ, ಕುಡಿಯುವ ನೀರಿಗಾಗಿ ಖಾಸಗಿ ಕ್ಯಾನ್ಗಳ ಮೇಲೆ ಅವಲಂಬಿಸಿದ್ದಾರೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವ ವಿಚಾರದಲ್ಲಿ ಸ್ಥಳೀಯ ಬಿಜೆಪಿ ನಾಯಕರು ರಾಜಕೀಯ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಧಿಕಾರಿಗಳು ರಾಜಕೀಯ ನಾಯಕ ಅಣತಿಯಂತೆ ನಮ್ಮ ತಿಗಳರ ಪಾಳ್ಯಕ್ಕೆ ತಾರತಮ್ಯ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಅಂತ ನಿವಾಸಿಗಳು ಹಾಗೂ ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷ ರಾಮಚಂದ್ರ ಎಚ್ಚರಿಕೆಯನ್ನ ನೀಡಿದರು. N K S T four news bureau, Bengaluru.
ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಓಡಿಚಿನ್ನಿ. ಇವತ್ತು ವಿಚಾರ ಏನಂದ್ರೆ, ಮಹದೇವಪುರ ವಿಧಾನಸಭಾ ಕ್ಷೇತ್ರ ಹೂಡಿ ವಾರ್ಡ್ಗೆ ಸಂಬಂಧಪಟ್ಟಂಗೆ ತಿಗಳರಪಾಳ್ಯ ಗ್ರಾಮ. ಈ ಗ್ರಾಮಕ್ಕೆ ಸುಮಾರು ಹದಿನೈದು ವರ್ಷಗಳು ನಾವು ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಅಂತ ಇತ್ತು, ಇದೇ ತರ ಇತ್ತು ನೋಡಿ, ಮಾಡಿದೀವಿ. ಒಂದು ಕಚೇರಿ ಮಾಡ್ಕೊಂಡಿದೀವಿ ಗ್ರಾಮಕ್ಕೆ, ಯುವಕರಿಗೋಸ್ಕರ, ಈ ಗ್ರಾಮದ ಅಭಿವೃದ್ಧಿಗೋಸ್ಕರ. ಆಮೇಲೆ ಏನಾಯ್ತು, ಆ ಕಚೇರಿನ ಸುಮಾರು ಹದಿನೈದು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ನಾವು ಯಾರೂ ಕೇಳಿದ್ರು ಬಿಡ್ತಾ ಇರ್ಲಿಲ್ಲ. ಆಮೇಲೆ ಬಂದ್ಬಿಟ್ಟು ಏನು ಅರವಿಂದ್ ಲಿಂಬಾವಳಿ ಸಾಹೇಬ್ರು ಅವರ ಮತ್ತೆ ಅವರ ಜೊತೆಯಲ್ಲಿರ್ತಕ್ಕಂಥವ್ರು ಕೆಲವು ಹೂಡಿ ಪಿಳ್ಳಪ್ಪ ಅವರು ಇನ್ನಿತರರು ಬಂದು ಇದನ್ನ ನಮ್ಮನ್ನ ಮನವೊಲಿಸಿ, ನಿಮ್ಗೆ ಏನ್ ಬೇಕೋ ನಾವು ಮಾಡ್ಕೊಡ್ತೀವಿ, ನೀವು ಹೆಂಗ್ ಹೇಳಿದ್ರೆ ಹಂಗ್ ಮಾಡ್ಕೊಡ್ತೀವಿ ಅಂತೇಳಿ ನಮ್ಮನ್ನ ಮನವೊಲಿಸಿ ಏನು ಇಲ್ಲಿರ್ತಕ್ಕಂಥ ಆಫೀಸನ್ನ ಹೊಡೆದಾಕಿ ಬೋರ್ವೆಲ್ ಹಾಕಿ ನಿಮ್ಗೆ ಅಂಬೇಡ್ಕರ್ ಸ್ಟ್ಯಾಚು ಮೇಲೆ ಸ್ಟ್ಯಾಚು ಮಾಡ್ಕೊಡ್ತೀವಿ, ಇದ್ರಲ್ಲಿ ಬರುವಂತ ಬೆನಿಫಿಟ್ ಅನ್ನ ಗ್ರಾಮಕ್ಕೆ ಉಪಯೋಗಿಸ್ಕೊಳ್ಳಿ, ಏನೋ ಒಂದು ನೀರಿಗೆ ಹಾ ಮೇಂಟೆನೆನ್ಸ್ ವಾಟರ್ ಫಿಲ್ಟರ್ ಎಲ್ಲ ಸ್ಯಾಂಕ್ಷನ್ ಆಗಿದೆ, ಬೋರ್ವೆಲ್ ಹಾಕಿದ್ರು, ವಾಟರ್ ಫಿಲ್ಟರ್ ಮೋಟ್ರು ಗೀಟ್ರು ಎಲ್ಲ ಬಿಟ್ರು, ನೀರನ್ನ ಟೆಸ್ಟ್ ಎಲ್ಲ ಮಾಡಿದ್ರು, ಎಲ್ಲ ಮಾಡಿದ್ರು. ಎಲ್ಲ ಮಾಡಿ ಓಪನ್ ಮಾಡೋ ಅನ್ನೋ ಟೈಮಲ್ಲಿ ಏನೋ ಎಲೆಕ್ಷನ್ ಪರ್ಪಸ್ ಎಲೆಕ್ಷನ್ ಅಂತ ಬಂತು. ಆ ಟೈಮಲ್ಲಿ ಏನೋ ಎಲೆಕ್ಷನ್ ಬ್ಯುಸಿಯಲ್ಲಿ ಇದ್ದಾರೆ ಅಂತ ನಾವು ಅನ್ಕೊಂಡಿದೀವಿ. ರಾತ್ರೋರಾತ್ರಿನೇ ಇದರಲ್ಲಿರ್ತಕ್ಕಂಥ ಒಂದು ಮೋಟ್ರು ಬಿಟ್ಟಿರ್ತಕ್ಕಂಥ ಎಲ್ಲ ಮಿಷಿನರಿಗಳನ್ನ ರಾತ್ರೋರಾತ್ರಿ ಯಾರಿಗೂ ಗೊತ್ತಿಲ್ದಂಗೆ ಏನು ಮೊದಲನೇ ಬಾರಿ ಏನು ಇಲ್ಲಿ ಸಮಸ್ಯೆ ಇಲ್ಲಿ ಕೇಳ್ಕೊ ಬಂದಿದ್ರು, ಮಾಡ್ಬೇಕು ಇದು ಮಾಡೋಣ ಅಂತೇಳಿ ಕೇಳ್ಕೊ ಬಂದಿದ್ದ ವ್ಯಕ್ತಿಗಳು ನಮ್ಗೆ ಯಾವುದೇ ಮಾಹಿತಿ ಇಲ್ದಿರಾ, ನಮ್ಗೆ ಗೊತ್ತಿಲ್ದಂಗೆನೆ ಇಲ್ಲಿಂದ ಒಂದು ಸ್ಥಳಾಂತರ ಮಾಡಿದ್ದಾರೆ. ಸ್ಥಳಾಂತರ ಅನ್ನೋದಕ್ಕಿಂತ ಇದನ್ನ ಯಾರಿಗೂ ಮಾಹಿತಿ ಕೊಡ್ದಿರ, ಗ್ರಾಮಸ್ಥರಿಗೆ ಒಂದು ಹೇಳಿಕೆ ಕೊಡ್ದಿರ, ಇದನ್ನ ರಾತ್ರೋರಾತ್ರಿ ಕಳ್ತನ ಮಾಡೋ ರೀತಿಯಲ್ಲಿ ತಗೊಂಡೋಗಿ ಅದೇ ಒಂದು ಇಲ್ಲ ಆಗಿರ್ತಕ್ಕಂಥ ಸಾಕ್ಷಿಯನ್ನ ಅವರಿಗೆ ಅನುಕೂಲ ಆಗೋ ರೀತಿ ಜಾಗದಲ್ಲೇ ಮಾಡ್ಕೊಂಡಿದ್ದಾರೆ. ಅಲ್ಲಿ ಹಲವಾರು ಜಾಗಗಳಿದ್ದಾವೆ. ಊರಿನ ಮುಂದೆ ದೇವಸ್ಥಾನ ಹತ್ರ ಆಗ್ಬೋದಾಗಿತ್ತು, ಕಾಲೋನಿಯಲ್ಲಿ ಆಗ್ಬೋದಾಗಿತ್ತು. ಈಗಾಗಲೇ ಊಡಿಯಲ್ಲಿ ಒಂದು ಪ್ಲಾಂಟ್ ಆಗಿದೆ, ಇನ್ನೂ ಒಂದು ಮಾಡ್ಕೊಂಡಿದ್ದಾರೆ, ಇನ್ನೂ ಹತ್ತು ಮಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ಇದನ್ನೇ ಎತ್ಕೊಂಡು ಹೋಗಿ ಹಾಕೊಂಡಿದ್ದಾರೆ, ಬೇಕಾಗಿಲ್ಲ, ಹಾಕೊಳ್ಳಿ. ಆದ್ರೆ ತಿಗಡಪಾಲ್ನ ನೀರಿನ ಘಟಕ ಅಂತ ಊಡಿ ಒಳಗಡೆ ಹೋಗಿ ಹಾಕೊಳ್ಳುವಂತ ಅವಶ್ಯಕತೆ ಏನಿದೆ? ಇಲ್ಲಿ ಸುಮಾರು ಒಂದು ಕಮ್ಮಿ ಅಂದ್ರೂ ಒಂದು ಸಾವಿರ ಮನೆಗಳಾಗಿದ್ದಾವೆ. ಸುಮಾರು ಒಂದು ಸಾವಿರ ಮನೆಗಳಿಗೆ ಹತ್ತಿರದಲ್ಲಿ ಆಗಿದ್ದಾವೆ ಈಗಾಗಲೇ. ಈಗಾಗಲೇ ಅದು ಸಾವಿರ ಮನೆಗಳಾಗಿದ್ರು ಇಲ್ಲಿ ಯಾವುದೇ ಒಂದು ನೀರಿನ ಘಟಕ ಇಲ್ಲ. ಊರಿಗೆ ಅನುಕೂಲ ಆಗಲಿ ಅನ್ನೋ ಲೆಕ್ಕದಲ್ಲಿ ನಾವು ನಾವೆಲ್ಲರೂ ಸೇರಿ ಗ್ರಾಮಸ್ಥರು ತೀರ್ಮಾನ ಮಾಡಿ ಮಾಡಿಕೊಟ್ವಿ. ಅದಕ್ಕೆ ಗೌರವ ಕೊಡ್ದಿರಾ ಅಂಬೇಡ್ಕರ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತಿರುಪಳ್ಯದ ಗ್ರಾಮಸ್ಥರಿಗೆ ಅನ್ಯಾಯ ಮಾಡಿದ ಅಧಿಕಾರಿಗಳಿಗೆ, ತಿರುಪಳ್ಯದ ಗ್ರಾಮದ ಜನರಿಗೆ ಅನ್ಯಾಯ ಮಾಡಿದ ಅಧಿಕಾರಿಗಳಿಗೆ. ಊಡಿ ಒಳಗಡ ಅವ ಅವನು ಯಾವ.